ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆಯನ್ನ ನಡೆಸ್ತಾ ಇದ್ದಾರೆ. ಕಲಬುರಗಿಯಿಂದ ಸಿಎಂ ಹಾಗೂ ಸಚಿವರ ವೈಮಾನಿಕ ಸಮೀಕ್ಷೆ ಆರಂಭ ಆಗಿದೆ. ಕಲಬುರಗಿ, ವಿಜಯಪುರ, ಬೀದರ್, ಯಾದಗಿರಿಯಲ್ಲಿ ಸಮೀಕ್ಷೆಯನ್ನು ನಡೆಸುತ್ತಿದ್ದಾರೆ ಸಿಎಂ. ಪ್ರವಾಹದಿಂದ ಹಾನಿಯಾಗಿರುವ ಸ್ಥಳಗಳ ಸಮೀಕ್ಷೆ ನಡೀತಾ ಇದೆ. ಮುಖ್ಯಮಂತ್ರಿಗಳ ಜೊತೆಗೆ ಸಚಿವರಾದ ಕೃಷ್ಣ ಬೈರೇಗೌಡ, ಎಂಬಿ ಪಾಟೀಲ್, ಪ್ರಿಯಾಂಕ್ ಖರ್ಗೆ ಅವರು ಕೂಡ ಸಾಥ್ ನೀಡಿದ್ದಾರೆ. 4 ಜಿಲ್ಲೆಗಳಲ್ಲಿ ಪ್ರವಾಹ ಹೆಚ್ಚಾಗಿದ್ದು ಮಳೆ ಹಾನಿ ಸ್ಥಳಗಳನ್ನ ಸಮೀಕ್ಷೆ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ಭಾರೀ ಮಳೆಯಿಂದಾಗಿ ಸಾಕಷ್ಟು ಹಾನಿಯಾಗಿದೆ. ಅನೇಕ ಹಳ್ಳಿಗಳು ಸಂಪೂರ್ಣವಾಗಿ ಜಲಾವೃತ ಆಗಿದೆ.
ಅಲ್ಲಿ ಹೋಗಿ ಆ ಕಡೆಯಿಂದ ಬರ್ತೀವಿ.
ಮಹಾರಾಷ್ಟ್ರದಲ್ಲಿ ಒಂದು ಕಡೆಯಲ್ಲಿ ಮಳೆ ಅಬ್ಬರಿಸ್ತಾ ಇದೆ. ಹೀಗಾಗಿ ಭೀಮಾ ನದಿ ಉಕ್ಕಿ ಹರಿತಾ ಇದೆ.
ಸ್ವಲ್ಪ ಮಹಾರಾಷ್ಟ್ರ, ವೆಸ್ಟರ್ನ್ ಮಹಾರಾಷ್ಟ್ರ,
ಇದರಿಂದಾಗಿ ಉತ್ತರ ಕರ್ನಾಟಕದ ಜಿಲ್ಲೆಗಳು ಜಲಾವೃತ ಆಗಿದೆ. ಬಹುತೇಕ ಗ್ರಾಮಗಳು ನೀರಿನಿಂದ ಆವೃತ ಆಗಿದೆ.
ತೆಲಂಗಾಣ.
ಕೃಷಿ ಚಟುವಟಿಕೆಗಳಿಗೆ ಭಾರಿ ದೊಡ್ಡ ಮಟ್ಟದಲ್ಲಿ ನಷ್ಟ ಉಂಟಾಗಿದೆ. ನೆರೆಯಿಂದ ತತ್ತರಿಸಿ ಹೋಗಿರುವಂತಹ ಪ್ರದೇಶಗಳಿಗೆ ಇವತ್ತು ಆ ಜಿಲ್ಲೆಗಳಿಗೆ ತೆರಳಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವೈಮಾನಿಕ ಸಮೀಕ್ಷೆಯನ್ನು ನಡೆಸುತ್ತಿದ್ದಾರೆ. ಕಲಬುರಗಿ, ವಿಜಯಪುರ ಸೇರಿದಂತೆ ಬೀದರ್, ಯಾದಗಿರಿಯಲ್ಲಿ ವೈಮಾನಿಕ ಸಮೀಕ್ಷೆಯನ್ನು ನಡೆಸಲಾಗ್ತಾ ಇದೆ. ಹಾನಿಗೊಳಗಾಗಿರುವಂತಹ ಪ್ರದೇಶಗಳನ್ನ ಮುಖ್ಯಮಂತ್ರಿಗಳು ವೀಕ್ಷಿಸ್ತಾ ಇದ್ದಾರೆ.
ಪ್ಲೇಸ್ ನೋಡ್ರಿ, ವಿಲೇಜಸ್.
ನೂರಾರು ಸಾವಿರಾರು ಎಕರೆ ಕೃಷಿ ತೋಟಗಳು ಜಲಾವೃತ ಆಗಿ ಹೋಗಿದೆ.
ಮೊನ್ನೆ ಆ ರೋಡ್ ಆಕ್ಸೆಸ್ ಇರ್ಲಿಲ್ಲ ಸರ್ ನಮಗೆ.
ಪ್ರತಿ ಬಾರಿ ಕೂಡ ಉತ್ತರ ಕರ್ನಾಟಕದ ಜಿಲ್ಲೆಗಳು
ಅಲ್ಲಿ ನೀವು ನೋಡಿದ್ರೆ ಸರ್, ಅಲ್ಲಿ ನೀರು ಕಟ್ ಆಫ್ ಆಗಿದೆ ಸರ್, ರೋಡ್ ಆಕ್ಸೆಸ್.
ಮಳೆ ಕೊರತೆಯನ್ನ ಅನುಭವಿಸುತ್ತೆ. ಮಳೆ ಇಲ್ಲ ಅಂತ ಹೇಳ್ಕೊಂಡು ಅಲ್ಲಿನ ರೈತರು ಕಣ್ಣೀರಿಡ್ತಾರೆ. ಆದರೆ ಈ ಬಾರಿ ಅಲ್ಲಿನ ಪರಿಸ್ಥಿತಿ ವಿಭಿನ್ನ. ಆರಂಭದಿಂದಲೂ ಉತ್ತಮ ಮಳೆಯಾಗಿದೆ. ಈಗ ಅತಿವೃಷ್ಟಿಯಾಗಿ ಸಾಕಷ್ಟು ಸಮಸ್ಯೆ ಉಂಟಾಗಿದೆ. ಸಾವಿರಾರು ಎಕರೆ ಕೃಷಿ ಜಮೀನುಗಳು ಜಲಾವೃತ ಆಗಿದೆ. ಉತ್ತಮ ಮಳೆಯಾಗಿದೆ. ಹಾಗಾಗಿ ಈ ಬಾರಿ ಚೆನ್ನಾಗಿ ಬೆಳೆ ಉಂಟಾಗಬಹುದು, ಬೆಳೆ ತೆಗಿಬಹುದು ಅನ್ನುವಂಥ ಒಂದು ನಿರೀಕ್ಷೆಯಲ್ಲಿದ್ದಂಥ ರೈತರಿಗೆ ಮತ್ತಷ್ಟು ಆಘಾತ ಕೊಟ್ಟಿದೆ ಈ ಮಳೆ.
ಮೊನ್ನೆ ಆ ರೋಡ್ ಆಕ್ಸೆಸ್ ಇರ್ಲಿಲ್ಲ ಸರ್ ನಮಗೆ. ಅಲ್ಲಿ ನೀವು ನೋಡಿದ್ರೆ ಸರ್, ಅಲ್ಲಿ ನೀರು ಕಟ್ ಆಫ್ ಆಗಿದೆ ಸರ್, ರೋಡ್ ಆಕ್ಸೆಸ್.
ಸಾವಿರಾರು ಎಕರೆ ತೋಟಗಳು ಜಲಾವೃತ ಆಗಿ ಹೋಗಿದೆ. ಬೆಳೆದಿರುವಂತಹ ಬೆಳೆಗಳು ಕೂಡ ರೈತರ ಕೈ ಸೇರ್ತಾ ಇಲ್ಲ. ಹೀಗಾಗಿ ಒಂದು ಕಡೆಯಲ್ಲಿ ಮುಖ್ಯಮಂತ್ರಿಗಳು ಇವತ್ತು ಪರಿಹಾರವನ್ನ ಘೋಷಣೆ ಮಾಡಬಹುದು ಅನ್ನುವಂಥ ನಿರೀಕ್ಷೆ ಕೂಡ ಇದೆ. ಸಾಕಷ್ಟು ಮನೆಗಳನ್ನು ಕಳ್ಕೊಂಡಿದ್ದಾರೆ ಅಲ್ಲಿನ ಜನರು. ಅನೇಕ ಹಳ್ಳಿಗಳೇ ಜಲಾವೃತ ಆಗಿ ಹೋಗಿದೆ. ಮಣ್ಣಿನಿಂದ ಕಟ್ಟಿರುವಂತಹ ಮನೆಗಳು, ಗೋಡೆಗಳು ಕುಸಿತ ಆಗಿದೆ.
ಮೊನ್ನೆ ಆ ರೋಡ್ ಆಕ್ಸೆಸ್ ಇರ್ಲಿಲ್ಲ ಸರ್ ನಮಗೆ.
ಅನೇಕ ಜನರನ್ನ ಬೇರೆ ಬೇರೆ ಸ್ಥಳಗಳಿಗೆ ಸ್ಥಳಾಂತರಿಸಲಾಗಿದೆ.
ವಿಲೇಜ್ ನೋಡ್ರಿ, ವಿಲೇಜಸ್.
ಮೊನ್ನೆ ಆ ರೋಡ್
ಮಹಾರಾಷ್ಟ್ರ ಸರ್ಕಾರದ ಎಡವಟ್ಟು ರಾಜ್ಯದ ಜಿಲ್ಲೆಗಳಿಗೆ ಆಪತ್ತು. ಮಹಾರಾಷ್ಟ್ರ ಮಾಡಿರುವಂತಹ ಎಡವಟ್ಟಿಗೆ ರಾಜ್ಯದ ಜಿಲ್ಲೆಗಳು ಈಗ ಸಂಕಷ್ಟವನ್ನು ಅನುಭವಿಸ್ತಾ ಇದೆ. ಉತ್ತರದ 5 ಜಿಲ್ಲೆಗಳಲ್ಲಿ ಪ್ರವಾಹ ಪರಿಸ್ಥಿತಿ. ಕರ್ನಾಟಕಕ್ಕೆ ಮುನ್ಸೂಚನೆಯೇ ಇಲ್ಲದೆ ಏಕಾಏಕಿಯಾಗಿ ನೀರನ್ನು ಬಿಟ್ಟಿದೆ ಮಹಾರಾಷ್ಟ್ರ. ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ಈ ರೀತಿಯಾಗಿ ಪ್ರವಾಹ ಪರಿಸ್ಥಿತಿಗೆ ಇದು ಕೂಡ ಕಾರಣ. ಜಲಮಂಡಳಿ ಪರವಾನಗಿ ಇಲ್ಲದೆ 50 TMC ನೀರು ಸಂಗ್ರಹ ಮಾಡಲಾಗಿತ್ತು. ಅನಧಿಕೃತ ಸ್ಟೋರೇಜ್ಗಳಿಂದ ನೀರು ಬಿಟ್ಟಿದೆ ಮಹಾರಾಷ್ಟ್ರ. ಮಹಾರಾಷ್ಟ್ರದ ಡ್ಯಾಂಗಳಿಂದ ದಿಢೀರಾಗಿ ಅಲ್ಲಿನ ಸರ್ಕಾರ ನೀರು ಬಿಟ್ಟಿರೋದ್ರಿಂದಾಗಿ ಈಗ ರಾಜ್ಯದ ಜಿಲ್ಲೆಗಳಲ್ಲಿ ಸಮಸ್ಯೆ ಉಂಟಾಗ್ತಾ ಇದೆ.
ಅಲ್ಲಿ ನೀವು ನೋಡಿದ್ರೆ ಸರ್, ನೀರು ಕಟ್ ಆಫ್ ಆಗಿದೆ, ರೋಡ್ ಆಕ್ಸೆಸ್.
ಬಚಾವ್ ತೀರ್ಪಿನಲ್ಲಿ ಮಹಾರಾಷ್ಟ್ರಕ್ಕೆ 300 TMC ಇವತ್ತು, 300 TMC ಇವತ್ತು ಸಹ ಹಂಚಿಕೆ ಆಗಿದೆ. ಅದರಲ್ಲಿ 95 TMC Bima ಬೇಸಿನಲ್ಲಿ, ಫ್ಲ್ಯಾಂಕ್ನಲ್ಲಿ ಭೀಮಾ ಇದನ್ನು 95 TMCಗಿಂತ ಜಾಸ್ತಿ ಬಳಸ್ಕೋಬಾರ್ದಲ್ಲಿ. ಆದರೆ ಅವರು ಅನೇಕ, ನಾನು ಹೇಳಿದ್ನಲ್ಲ ಡೈವರ್ಷನ್ಸನ್ನು, ಅಲ್ಲಿಷ್ಟು ಕಾಪಿನೂ ಕೊಡ್ತೀನಿ ನಿಮ್ಗೆ. ಅನೇಕ ಡೈವರ್ಷನ್ಸ್ನ, ಭೀಮಾ ಸೀನಾ ಡೈವರ್ಷನ್ಸು, ಇನ್ನೊಂದು ಲಿಫ್ಟ್ ಇರಿಗೇಷನ್ ಸ್ಕೀಮ್ ಸುಮಾರು 21 TMC ಅಷ್ಟು, ಇದು 17 TMC, ಮತ್ತು ಸಣ್ಣ ಸಣ್ಣ ಬ್ಯಾರೇಜಸ್ಗಳು ಹೀಗೆಲ್ಲನೂ ಕೂಡ ಮಾಡಿ ಸುಮಾರು KNNL ಟೀಮ್ನವರೇ ಇದು ಮಾಡಿದ್ದೆ ನಾನು ವರದಿ, ನಾನು ಹೇಳ್ತೀನಿ ಅದನ್ನು, ನಾನು ಅಂದಾಗೇನೇನು ಹೇಳ್ತಾ ಇಲ್ಲ. KNNL ಅವರು ಹಿಂದೆ 2007ರಲ್ಲಿ ಒಂದು ದಿವಸ ಹೋಗಿ ಅಸಹಕಾರದ ಮಧ್ಯನೂ ಕೂಡ ಅವರು ಸಮೀಕ್ಷೆ ಮಾಡಿದ್ದಾರೆ. ಅವ್ರಿಗೆ ಇನ್ನೂ ಜಾಸ್ತಿ ಇರ್ಬೋದು ಅದು, ಆದರೆ ಅವ್ರಿಗೇನು ಕಂಡು ಬಂದಿದ್ದನ್ನು ಅವ್ರು ಹೇಳಿದ್ದಾರೆ. ಸುಮಾರು 49.5 ಅಂದರೆ 50 TMC, ಸುಮಾರು 50 TMC ಅಂಥೇಳಿ ಅನಧಿಕೃತ CWC central water commission ಕೇಂದ್ರ ಜಲ ಮಂಡಳಿಯಿಂದ ಪರವಾನಗಿ ತಗೊಳ್ಳಾರ್ದೆ ಅವ್ರು ಕಟ್ಟಿದ್ದಾರೆ ಅಂಥೇಳಿ. ಆಮೇಲೆ ಸೀನಾದಲ್ಲಿ ಇರುವಂಥದ್ದು 1 ಲಕ್ಷ ಕ್ಯೂಸೆಕ್ಸು. ಈಗ ನಮಗೆಲ್ಲ ಮಾನಿಟ್ರಿಂಗ್ ಇಲ್ಲ. ಆ ಎಲ್ಲ ಏನು ಅವರು ಡ್ಯಾಮ್ಗಳನ್ನೆಲ್ಲ ಕಟ್ಕೊಂಡು ಏನು ಅನಧಿಕೃತ ಇದನ್ನು.
ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆಯನ್ನ ನಡೆಸ್ತಾ ಇದ್ದಾರೆ. ಕಲಬುರಗಿಯಿಂದ ಮುಖ್ಯಮಂತ್ರಿ ಹಾಗೂ ಸಚಿವರು ಸಮೀಕ್ಷೆ ನಡೆಸ್ತಾ ಇರೋದು. ಕಲಬುರಗಿ, ವಿಜಯಪುರ, ಬೀದರ್, ಯಾದಗಿರಿ ಈ ಜಿಲ್ಲೆಗಳು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ಬಾರಿಯ ಮಳೆಗೆ ಹಾಗೂ ಭೀಮಾ ನದಿಯಿಂದ ಉಂಟಾಗಿರುವಂತಹ ಈ ಒಂದು ಪರಿಸ್ಥಿತಿಯಲ್ಲಿ ಹಾನಿಗೆ ಒಳಗಾಗಿದೆ. ಸೊ ಆ ಒಂದು ಪ್ರದೇಶಗಳನ್ನು ಈಗ ವೈಮಾನಿಕ ಸಮೀಕ್ಷೆಯ ಮೂಲಕ ಮುಖ್ಯಮಂತ್ರಿಗಳು ವೀಕ್ಷಿಸ್ತಾ ಇದ್ದಾರೆ. ಇನ್ನು ಇವತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರಿಹಾರವನ್ನು ಘೋಷಣೆ ಮಾಡುವಂತಹ ಸಾಧ್ಯತೆ ಇದೆ. ಇನ್ನು ಈ ವಿಚಾರವಾಗಿ ಜನರೇನು ಹೇಳ್ತಾರೆ, ಬನ್ನಿ ನೋಡ್ಕೊಂಡು ಬರೋಣ.
ಮೊನ್ನೆ ಆ ರೋಡ್ ಆಕ್ಸೆಸ್ ಇರ್ಲಿಲ್ಲ.
ಜಿಲ್ಲೆಯಲ್ಲಿ ವೈಮಾನಿಕ ಸಮೀಕ್ಷೆ ಶುರುವಾಗಿರುವಂತದ್ದು. ಈಗಾಗಲೇ ಹೆಲಿಕಾಪ್ಟರ್ ಬಂದಿದೆ. ಆ ಹೆಲಿಕಾಪ್ಟರ್ ಮೂಲಕ ಏನಂತಂದ್ರೆ ವೈಮಾನಿಕ ಸಮೀಕ್ಷೆ ಈಗ ನಡೀತಾ ಇರುವಂತದ್ದು. ಸಿಎಂ ಸಿದ್ದರಾಮಯ್ಯ, ಹಾಗೆ ನಾವೀಗ ಪ್ರವಾಹದ ಸ್ಥಳದಲ್ಲೇ ಇದ್ದೇವೆ. ಇಲ್ಲಿ ಏನಂತಂದ್ರೆ ಸಿದ್ದರಾಮಯ್ಯನವರ ಹೆಲಿಕಾಪ್ಟರ್ ಈಗ ಹಾರಿ ಹೋಗಿರುವಂತದ್ದು. ಅಂದ್ರೆ ವೈಮಾನಿಕ ಸಮೀಕ್ಷೆಯನ್ನ ಈಗಾಗಲೇ ಮಾಡ್ತಾ ಇದ್ದಾರೆ. ಹೆಲಿಕಾಪ್ಟರ್ ಮೂಲಕ ಏನಂತಂದ್ರೆ ವೈಮಾನಿಕ ಸಮೀಕ್ಷೆ ಆಗ್ತಾ ಇರುವಂತದ್ದು. ಸ್ಥಳೀಯರಿದ್ದಾರೆ, ಮಾತನಾಡ್ಸೋಣ. ಈ ರೀತಿಯಾಗಿ ಸಿಎಂ ಅವರಿಗೆ ವೈಮಾನಿಕ ಸಮೀಕ್ಷೆ ಬಂದಿದ್ದಾರೆ, ಏನ್ ಹೇಳ್ತೀರಿ?
ಇದೆಲ್ಲ ಸಮೀಕ್ಷೆ ಮಾಡಿ ಒಳ್ಳೆಯ ರೀತಿಯಿಂದ ಎಲ್ಲರೂ ಪರಿಹಾರ ಸರಿಯಾಗಿ ಕೊಡ್ಬೇಕಂತ ಹೇಳ್ತೀವಿ. ಈ ಭೀಮಾ ನದಿ ಸಂತ್ರಸ್ತ ಒಂದು ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬೇಕು. ಪ್ಯಾಕೇಜ್ ಘೋಷಣೆ ಮಾಡಿದ್ರೆ ಎಲ್ಲರೂ ಅನುಕೂಲ ಆಗ್ತದೆ, ನಾವು ಒಂದು ಅಭಿಪ್ರಾಯ ಮಾಡ್ತೀನಿ.
ಈ ನಿಮ್ಮೂರೊಳಗೆಲ್ಲ ಏನೆಲ್ಲ ಸಮಸ್ಯೆ ಇದೆ, ಏನ್ ನಿಮ್ಮ ಸಮಸ್ಯೆಗಳನ್ನ ಏನ್ ಮುಟ್ಟಿಸ್ಲಿಕ್ಕೆ ಬಯಸ್ತೀರಿ ಸಿಎಂ ಅವ್ರಿಗೆ?
ನಮ್ಮಲ್ಲಿ ಒಂದು 40-50 ಮನೆಗಳೊಳಗೆ ನೀರು ಹೋಗಿದ್ದಾವೆ. ಆ ಮನೆಗಳಿಗೆ ಸೂಕ್ತವಾದ ಸ್ಥಳಾಂತರ ಆಗಬೇಕು ಮತ್ತು ಅವರಿಗೆ ಒಳ್ಳೆಯ ರೀತಿಯಿಂದ ಪರಿಹಾರ ಸಿಗಬೇಕು. ಆಮೇಲೆ ಎಲ್ಲ ರೈತರು ಹೊಲದಾಗ ಎಲ್ಲ ಬೆಳೆಗಳು ನಾಶ ಆಗಿದ್ದಾವೆ, ಅವ್ರಿಗೆ ಸೂಕ್ತವಾದ ಒಂದು ಪರಿಹಾರ ಕೊಟ್ಟರೆ ಒಳ್ಳೇದಾಗ್ತದೆ.
ಎಸ್, ಈಗ ಸಿಎಂ ಅವರು ವೈಮಾನಿಕ ಸಮೀಕ್ಷೆ ಮಾಡ್ತಾರೆ. ನಿಮ್ಮ ಊರಲ್ಲಿ ಕೂಡ ಹೆಲಿಕಾಪ್ಟರ್ ಹಾದು ಹೋಯ್ತು. ಈಗ
ಹೋಗ್ತಾ ಇದ್ದಾರೆ. ಸಿಎಂ ಅವ್ರು ನೋಡ್ತಾ ಇದ್ದಾರೆ. ಬರೇ ನೋಡೋದ್ರ ಮುಖಾಂತರ ಅಲ್ಲ, ಇದು ಶೀಘ್ರ. ಈಗ ನಮ್ಮ ಪೂರ್ವಜರಿಂದ ಈ ನಮ್ಮ ಗ್ರಾಮಗಳು ಈ ಸ್ಥಿತಿಗೆ ಬರ್ಲಕತ್ತಾವ್ರಿ. ಈ ಸ್ಥಿತಿಯಿಂದ ನಾವು ಹೊರಗೆ ಬರಬೇಕು. ನಾವು ಈ ನೀರಿನ ಇದರಿಂದ ಹೊರಗೆ ಬರ್ಬೇಕಾದ್ರೆ ನಮ್ಮ ಗ್ರಾಮ ಸಂಪೂರ್ಣ ಸ್ಥಳಾಂತರ ಆಗ್ಬೇಕು. ಈ ನಿಟ್ಟಿನೊಳಗೆ ನಿರ್ಧಾರ ತೊಗೊಂಡ್ರಂದ್ರೆ ಸಿದ್ದರಾಮಯ್ಯನವರಿಗೆ ನಮ್ಮ ಭಾಗದ ಎಲ್ಲ ಜನರು ಅವ್ರನ್ನ ಸಂಪೂರ್ಣವಾಗಿ ಮನಸ್ಸಿನಾಗ ಇಟ್ಕೋತಾರ.
ಈ ವೈಮಾನಿಕ ಸಮೀಕ್ಷೆ ನಡೆಸ್ತಾ ಇರೋದ್ರಿಂದ ಸಿಎಂ ಸಿದ್ದರಾಮಯ್ಯ ಏನ್ ಹೇಳಕ್ ಬಯಸ್ತೀರಿ ನೀವು? ನಿಮ್ಮ ಮಿರ್ಗಿ ಗ್ರಾಮಸ್ಥರಿಂದ ನಿಮ್ಮೊಂದು ಊರು ಮುಳುಗಿದೆ.
ಈ ಸತತವಾಗಿ 2 ತಿಂಗಳಿಂದ ನಮ್ಮ ಭಾಗದೊಳಗೆ ಮಳೆ ಆಗ್ಲಕತ್ತದ ರೀ. ಈ ಮಳೆ ಆಗೋದ್ರಿಂದ ನಮ್ಮ ಭಾಗದ ರೈತರು ಹತ್ತಿ ಮತ್ತು ತೊಗರಿ ಬೆಳೆ ಮ್ಯಾಗ ಅವಲಂಬನೆ ಅದಾರ. ಸಂಪೂರ್ಣ ಎಲ್ಲ ಬೆಳೆಗಳು ನಾಶ ಆಗಿದಾವ. ಈ ಬೆಳೆ ಆಗಿರುವಂಥ ನಾಶ ಆಗಿರುವಂಥ ಬೆಳೆಗಳಿಗೆ ರೈತರ ಪುನಶ್ಚೇತನಕ್ಕೆ ಅಂತ ಹೇಳಿ ಅಂದ್ರೆ ಸೂಕ್ತವಾದ ಪರಿಹಾರ ಅತಿ ಶೀಘ್ರದಲ್ಲೇ ಒದಗಿಸಿ ರೈತರಿಗೆ ಒಂದು ಒಳ್ಳೆಯ ಮತ್ತೆ ಜೀವನ ಕಟ್ಕೊಳ್ಳೋಕೆ ಒಂದು ಒಳ್ಳೆಯ ಪರಿಹಾರ ಕೊಡ್ಬೇಕಂತ ಹೇಳಿ ನಾನು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊತೀನಿ.
ಈಗ ಸಿಎಂ ಅವರು ವೈಮಾನಿಕ ಸಮೀಕ್ಷೆ ನಡೆಸ್ತಾರೆ. ನಿಮ್ಮ ಊರ ಕಡೆಯಿಂದ ಏನ್ ಕೇಳ್ತೀರಿ? ಮಿರ್ಗಿ ಕಡೆಯಿಂದ ಮತ್ತೆ ಭೀಮಾ ತೀರದಿಂದ ಏನ್ ಕೇಳ್ತೀರಿ? ಈ ಪ್ರತಿ ಬಾರಿ ಫ್ಲಡ್ ಬರುತ್ತೆ, ಈ ರೀತಿ ಆಗತ್ತಾ?
ಏನಿಲ್ಲ ಸರ್, ಇದು ಒಟ್ಟು ಊರು ಶಿಫ್ಟ್ ಆಗ್ಬೇಕ್ರಿ. ಇದು ಊರು ಇಲ್ಲೇ ಐತಂದ್ರೆ ಭಾಳ ತೊಂದರೆ ಆಗ್ತದೆ ರೀ. ವರ್ಷ ಇದೇ ಅದ ರೀ, ಹಣೆ ಬಾರಿ ಇದೇ ಅದ ರೀ.
ವಿಶೇಷ ಪ್ಯಾಕೇಜ್ ಏನಾದ್ರು ಸಿಎಂ ಫಂಡಿಂದ?
ವಿಶೇಷ ಪ್ಯಾಕೇಜ್ನಾಗ ಏನಿಲ್ಲ, ನಮ್ಮ ಊರು ಶಿಫ್ಟ್ ಮಾಡಿದ್ರೆ ಭಾಳ ಒಳ್ಳೇದಾಗ್ತದೆ ರೀ. ಇದೇ ಮಾತಾಡ್ಬೇಕಾರೆ ಪ್ರತಿ ಹಳ್ಳಿ ಎಲ್ಲ ಶಿಫ್ಟ್ ಮಾಡ್ಬೇಕು ರೀ. ವಿಶೇಷ ಪ್ಯಾಕೇಜ್ನಾಗ ಇದೇ ಒಂದು ವಿಶೇಷ ಅದ ರೀ.
ಎಸ್, ನಾವು ಕೂಡ ಕೇಳ್ತಾ ಇದೀವಿ. ಒಂದು ಕಡೆಗೆ ಸಂಪೂರ್ಣವಾಗಿ ಈ ಏನು ಭೀಮಾ ಪ್ರವಾಹ ಪೀಡಿತ ಹಳ್ಳಿಗಳಿದಾವೆ, ಅವುಗಳನ್ನ ಶಿಫ್ಟ್ ಮಾಡಬೇಕು ಸಿಎಂ ಅವರು ಅಂತಕ್ಕಂಥ ಒಂದು ಆಗ್ರಹ ಕೇಳಿ ಬರ್ತಾ ಇದೆ. ಮತ್ತೊಂದು ಕಡೆಗೆ ವಿಶೇಷ ಪ್ಯಾಕೇಜ್ ಅನ್ನ ಈ ಭೀಮಾ ತೀರದಲ್ಲಿ ಪ್ರವಾಹ ಪೀಡಿತರಿಗೆ ಘೋಷಣೆ ಮಾಡಬೇಕು ಅಂತ ಆಗ್ರಹ ಕೂಡ ಇಲ್ಲಿ ಕೇಳಿ ಬರ್ತಾ ಇರುವಂತದ್ದು. ವಿಜಯಪುರದ ಕಿರಣ ಅಪ್ಪು ಜೊತೆಗೆ ಷಡಕ್ಷರಿ, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.